185 ಕೋಟಿಯನ್ನ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಇದರಲ್ಲಿ ಜನರು ನಿರಂತರವಾಗಿ ಈ ಫಾಲ್ಸಿಗೆ ಬರಬೇಕು. ಈಗಾಗಲೇ ನಾವು ಹೋಟೆಲ್ಸು, ರೂಮ್ಸು ಮತ್ತೆ ಬಂದವರಿಗೆಲ್ಲ ಏನು ಇದಿದೆಯಲ್ಲ, ಏನದು
Park, water features.
Park ಇರುತ್ತೆ, ವಾಟರ್ದು ಇದು ಮ್ಯೂಸಿಕ್ ವಾಟರ್ ಇರುತ್ತೆ. 20 ಎಕರೆ ಇದೆ ಎಲ್ಲಿ ಶಿರೂರು ಕೆರೆ ಮೇಲ್ಗಡೆ. ಅಲ್ಲೂ ಸಹ ಏನೋ ಒಂದು ಐಡಿಯಾ ಮಾಡ್ತಾ ಇದ್ದೀವಿ. ಏನ್ ಮಾಡ್ಬೇಕು ಅನ್ನೋ ನಾವು DC ಅವರು ಚರ್ಚೆ ಮಾಡಿ ಜೋಗ ಜಲಪಾತ ಮುಂದಿನ ದಿನದಲ್ಲಿ ಜನರು ನಿರಂತರವಾಗಿ ನೋಡಕ್ ಬರ್ಬೇಕು.
ಎಲ್ಲ ಹಿಂದೆ
ಚೆನ್ನಾಗಿದೆ
ಚೆನ್ನಾಗಿದೆ, ಟೆಸ್ಟೆಡ್
ಎಲ್ಲ ಮಾಡಿ ಲುಕ್ ಮಾಡಿ ಈ ಟೈಲ್ಸ್ ಎಲ್ಲ ತೆಗೆದು ಹೊಸ ಮಾಡೆಲ್ ಟೈಲ್ಸ್ ಹಾಕಿ ಚೆನ್ನಾಗಿ ಬರ್ಬೇಕು. ಅದಕ್ಕೇನೋ ಇದು ಮಾಡ್ತೀನಿ ಅಂದ್ರಲ್ಲ, ಯಾಕದು ಮ್ಯೂಸಿಯಂ.
ಅವರು ಮಾಡ್ತಾರೆ.
ಹೌದು,
ಕೆಪಿ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅವ್ರದೆಲ್ಲ ಹಳೆ ಎಕ್ವಿಪ್ಮೆಂಟ್ಸ್ ಏನಿದೆ ಅಲ್ಲಿ.
ಅವರೆಲ್ಲ ಬರ್ಲಿಲ್ಲ, ಚೀಫ್ ಇಂಜಿನಿಯರ್ ಬರ್ಲಿಲ್ಲ.
ಸರ್, ಚೀಫ್ ಆರ್ಕಿಟೆಕ್ಟ್ ಅವ್ರು ಹೇಳಿದ್ರು ಸರ್, ವಿಸಿಟ್ ಮಾಡ್ಕೊಂಡು ಹೋಗಿದ್ದಾರೆ. ಕೆಲವೊಂದು ಹಿಸ್ಟಾರಿಕಲ್ ಡೇಟಾಸ್ ಕೇಳಿದ್ದಾರೆ ಸರ್, ಡ್ಯಾಮ್ ರಿಲೇಟೆಡ್ ಎಲ್ಲ. ಸೊ ಅವರು ಕೊಟ್ಮೇಲೆ ರಿನೋವೇಷನ್ಗೆ ಪ್ಲಾನ್ ಮಾಡ್ತಾರೆ
ಹೌದು, ಮಾಡಿದ್ದೆ ಸಾಹೇಬ್ರ ಹತ್ರ. ನಾನು ಜಾಸ್ತಿ ಸಾಹೇಬ್ರ ಹತ್ರ ಮೊನ್ನೆ ಮಾತಾಡಿದ್ದೀನಮ್ಮ.
Yes sir, it's under
ಅವ್ರು ಏನು ಹೇಳಿದಾರೆ ಅಂದ್ರೆ, ಅದೊಂದು ಬಿಲ್ಡಿಂಗ್ ಇದೀವಿ ಬೇಲೂರವ್ರೆ, ಬಾಕಿ ಬಿಲ್ಡಿಂಗ್ ಎಲ್ಲ ತೆಗೆದಾಕೊಳ್ಳಿ, ಪರವಾಗಿಲ್ಲ, ಅದು ಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ಒಳ್ಳೆ ಶೋ ಬರಂಗೆ ಮಾಡ್ಕೊಡ್ಬೇಕು ಅಲ್ವಾ?
develop upgrade.
ಸರ್, ಅದು ಈಗಲೇ ಮಾಡಿದ್ರೆ ಸರ್ ಒಂದೇ ಟೈಮ್ ಮುಗಿದೋಗುತ್ತೆ ಸರ್. ಇಲ್ಲಾಂದ್ರೆ ಯಾವಾಗಲೂ ಜೋಗಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರೋದು ಆ ಥರ ಆಗುತ್ತೆ.
ಇಲ್ಲ, ರೆಡಿ ಆಗ್ಬೇಕು ಈಗ.
ಈಗಲೇ ಜೊತೆಲೆ
ಬೇಗ ಮಾಡಿಸ್ಬಿಡಿ ಅಷ್ಟೇ, ಬೇಗ ಫಾಸ್ಟಾಗಿ ಮಾಡಿಸ್ಬಿಡಿ.
ಮೊನ್ನೆ ನಾನು ನೋಡಿದ್ದೀನಿ, ನೀವು ನೋಡ್ಬಿಡಿ. ಲೈನ್ ಮಾಡ್ತಿದ್ದೆ ಈಗ.
ಕಾಲಮ್ ಬೀಮ್ಸ್ ಏನಿಲ್ಲ, ಏನೀಗ ಎಗ್ ಶೆಲ್ ತರ ಕಾಣಿಸ್ತಾ ಇದೆ, ಕಾಂಕ್ರೀಟ್ ಆದ್ಮೇಲೆ ಇದೇ ತರ.
ಅಲ್ಲ, ಇದು ಪಾಲಿಶ್ ಒನ್ ಮೋರ್ ಎರಡು ಕೋಟ್ ಪಾಲಿಶ್.
ಬಾರ್ಡರ್ ಹಾಕೊಂಡು, ಸುತ್ತನೂ ಬಾರ್ಡರ್ ಹಾಕೊಂಡು ಪ್ಯಾಟರ್ನ್ ಕಲರ್ ಮಾಡ್ಕೊಂಡು.
ಮಾಡಿ ಒಂದು ರೂಮ್ಸ್ ಬೇಕಲ್ಲ, ಅದು ಬರೀ ರೂಮ್ಸೇ ಮಾಡಿ. ನಮ್ಮ ಈ ಜೋಗ ಪ್ರಾಧಿಕಾರದಲ್ಲಿ ಈಗಾಗಲೇ 1 ಕೋಟಿ ಸಾರಿ 185 ಕೋಟಿಯನ್ನ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಇದರಲ್ಲಿ ಈ
ಅದೇ
ಕಾವೇರಿ ಸರ್.
185 ಕೋಟಿಯಲ್ಲಿ ಈ ಜೋಗದ ಎಲ್ಲ ಅಭಿವೃದ್ಧಿ ಮಾಡುವ ದೃಷ್ಟಿಯಲ್ಲಿ ಇವತ್ತು ನಾವು DC ಅವರು ದುಡ್ಡು ಚರ್ಚೆ ಮಾಡಿ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚಾಗಿ ಜನರಿಗೆ ಆಕರ್ಷಣೆ ಇರಬೇಕು. ಅಂದರೆ ಜನರು ನಿರಂತರವಾಗಿ ಈ ಫಾಲ್ಸಿಗೆ ಬರಬೇಕು. ಫಾಲ್ಸ್ ನೋಡಕ್ ಬಂದವರು ಜೋಗದಲ್ಲಿ ಬಂದು ಇಲ್ಲಿ ಎಲ್ಲ ಇಲ್ಲಿಯ ಸೌಂದರ್ಯವನ್ನ ತಿಳಿಯುವ ರೀತಿಯಲ್ಲಿ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕಾಗಿ ಈಗಾಗಲೇ ನಾವು ಹೋಟೆಲ್ಸು, ರೂಮ್ಸು ಮತ್ತು ಬಂದವರಿಗೆಲ್ಲ ಏನು ಇದಿದೆಯಲ್ಲ, ಏನದು
Park, water
ಪಾರ್ಕ್ ಇರುತ್ತೆ, ಆಮೇಲೆ ವಾಟರ್ದು ಇದು ಮ್ಯೂಸಿಕ್ ವಾಟರ್ ಇರುತ್ತೆ, ಆಮೇಲೆ ಪಬ್ಲಿಕ್ಕಿಗೆ ಏನೇನು ಬೇಕೋ ಎಲ್ಲ ಅವರಿಗೆ ಸಿಗುವಂತ ರೀತಿಯಲ್ಲಿ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ. ಜೊತೆಗೆ ರೈನ್ ಡ್ಯಾನ್ಸ್ ಒಂದು ಮಾಡ್ಬೇಕನ್ನೋದಿದೆ, ಅದ್ರ ಜೊತೆಗೆ ಗ್ಲಾಸ್ ಹೌಸ್ ಒಂದು ಮಾಡ್ಬೇಕನ್ನೋದಿದೆ. ಇವೆಲ್ಲವನ್ನು ಈಗ ಮೀಟಿಂಗಲ್ಲಿ ಚರ್ಚೆ ಮಾಡ್ತೀವಿ. ಜೊತೆಗೆ ಆ ಕಡೆ ನಮ್ದೊಂದು 20 ಎಕರೆ ಇದೆ, ಎಲ್ಲಿ ಅಂತ ಅದು ಸಿರೂರು ಕೆರೆ ಮೇಲ್ಗಡೆ, ಅಲ್ಲೂ ಸಹ ಏನೋ ಒಂದು ಐಡಿಯಾ ಮಾಡ್ತಾ ಇದ್ದೀವಿ. ಏನು ಮಾಡ್ಬೇಕನ್ನೋ ನಾವು DC ಅವರು ಚರ್ಚೆ ಮಾಡಿ ಅದು ಮುಂದುವರೆದ ಭಾಗ ಮಾಡ್ಬೇಕಂತ ಇದ್ದೀವಿ. ಒಟ್ಟಿನಲ್ಲಿ ಜನ ಇಲ್ಲಿ ಬಂದರೆ ರಾತ್ರಿ 10 ಗಂಟೆವರೆಗೆ ಎಂಜಾಯ್ ಮಾಡೋ ರೀತಿಯಲ್ಲಿ ತುಂಬ ಅದ್ಭುತವಾಗಿ ಮಾಡಬೇಕು, ವಂಡರ್ಲಾ ಥರ ಇರುತ್ತಲ್ಲ ಆ ಥರ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಅದಕ್ಕಾಗಿ ಈಗ DC ಅವರು ಬಂದಿದ್ದಾರೆ, ಮಾತಾಡಿದ್ದಾರೆ DC ಸಾಹೇಬರು. ಈಗಾಗಲೇ ಇದಕ್ಕೆ ಈಗ 95 ಕೋಟಿ ಈಗ ರಿಲೀಸ್ ಆಗಿದೆ. ಈಗ 95 ಕೋಟಿ ಆಗಿದೆ, ಈಗ ಕೆಲಸ ಮಾಡ್ತಾ ಇದ್ದಾರೆ. ಈಗ ಇನ್ನು ಉಳಿದ 99.54 ಕೋಟಿ ಬ್ಯಾಲೆನ್ಸ್ ಇದೆ. ಅದಕ್ಕೆ ಏನು ಮಾಡ್ಬೇಕು ಅನ್ನೋಕ್ಕೆ ಈಗ ಮೀಟಿಂಗಲ್ಲಿ ಚರ್ಚೆ ಮಾಡ್ತೀವಿ. ಅಂದರೆ ಇಲ್ಲಿ ಏನಂದರೆ ಈಗ ನೋಡಿ, ಈಗ ರೈನ್ ಡ್ಯಾನ್ಸಿಗೆ ಒಂದು ಮತ್ತು ಗ್ಲಾಸ್ ಹೌಸ್ ಜೊತೆಗೆ ಜೋಗ ಜಲಪಾತ ಹೊಂದಿಕೊಂಡಂತೆ ಅಲ್ಲಿ ಒಂದು ಕಾಂಕ್ರೀಟ್ ರಸ್ತೆ ಮಾಡ್ಬೇಕಂತ ಇದ್ದೀವಿ. ಎಲ್ಲಿಂದ ಎಂಟ್ರೆನ್ಸ್ ಇಂದ ಬರಬೇಕಾದ್ರೆ ಡಬಲ್ ರೋಡ್ ಆಗ್ಬೇಕಂತ, ಇದು ಬರ್ಬೇಕಾದ್ರೆ ಒಂದು ತುಂಬ ಲುಕ್ ಬರ್ಬೇಕಂತ ಹೇಳಿ ಡಬಲ್ ರೋಡ್ ಮಾಡ್ಬೇಕು ಅನ್ನೋದು ಒಂದಿದೆ. ಅಲ್ಲಿ ಈ ಜೋಗ ಜಲಪಾತ ಮುಂದಿನ ದಿನದಲ್ಲಿ ಜನರು ನಿರಂತರವಾಗಿ ನೋಡಕ್ ಬರ್ಬೇಕು. ಎಲ್ಲೇ ಬೇರೆ ಬೇರೆ ಕಡೆ ಹೋಗೋರು ಎಲ್ಲ ಇಲ್ಲಿ ಬಂದು ಹೋಗೋ ರೀತಿಯಲ್ಲಿ ಮಾಡ್ಬೇಕು ಅಂತ ನಮ್ಮ ಉದ್ದೇಶ ಇದೆ. ಒಳ್ಳೆ ಅದ್ಭುತವಾದಂಥ ಪ್ಲೇಸ್ ಮಾಡ್ಬೇಕು ಅಂತ ನಮ್ಮ ಉದ್ದೇಶ ಇಟ್ಕೊಂಡಿದ್ದೀವಿ.